Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸ್ಲೀವ್ಸನ್ನು ನಾನು ರಿಂಗಿಗೆ ಹಾಕಿದ್ದೀನಿ ವರ್ಕ್ ಮಾಡೋದಕ್ಕೆ. ಇದನ್ನು ನಾನು ಯಾವ ರೀತಿ ಮಾರ್ಕಿಂಗ್ ಮಾಡ್ತೀನಿ ಅಂತ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಇದು ಡಿಸೈನ್ ಇರುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ನಾನು ಮಾಡ್ತಾ ಇರುವಂಥ ಡಿಸೈನು, ನಾನು ಬೇಸಿಕ್ ಏನು ವರ್ಕ್ ಮಾಡ್ತೀನಿ ಅಷ್ಟಕ್ಕೆ ಜಾಗನ ಬಿಟ್ಕೊಂಡು ಇಲ್ಲಿ ಕ್ರಾಸ್ ಲೈನು ಒಳಗಡೆ ಎಲ್ಲ ಬುಟ್ಟಾಸ್ ಬರುತ್ತೆ. ಅದು ಯಾವ ರೀತಿ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮಾರ್ಕಿಂಗ್ ಇರುತ್ತೆ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ವೀಡಿಯೋನ ಶುರು ಮಾಡೋಣ. ನೋಡಿ, ಇಲ್ಲಿ ನಾನು ಒಂದಾಗಲೇ ಮಾರ್ಕಿಂಗ್ ಮಾಡಿದ್ದೀನಿ. ಇಲ್ಲಿ ಇದರ ಇದ್ರ ಡಿಸ್ಟೆನ್ಸು ಇಲ್ಲಿ ನಾವು ಎಡ್ಜಿಗೂ ಇಲ್ಲಿಗೂ ಎರಡು ಇಂಚು ಎರಡು ಗೆರೆ ಇದೆ. ಇಲ್ಲೂ ಅಷ್ಟೇ ನಾವು ಮಾರ್ಕನ್ನು ಮಾಡ್ಕೋಬೇಕು. ಎರಡು ಇಂಚು ಎರಡು ಗೆರೆ ಇದೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಎರಡು ಇಂಚು ಎರಡು ಎರಡು ಗೆರೆಗೆ ಒಂದು ಮಾರ್ಕು, ಇಲ್ಲೂ ಅಷ್ಟೇ ಎರಡು ಇಂಚು ಎರಡು ಗೆರೆಗೆ ಒಂದು ಮಾರ್ಕು. ಇಷ್ಟನ್ನು ಸೇರಿಸಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಈ ಮೂರು ಗೆರೆಯನ್ನು ನಾವು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಇಲ್ಲಿವರೆಗೂ ನಮಗೆ ಬೇಸಿಕ್ ಬರುತ್ತೆ, ಬೇಸಿಕ್ ಡಿಸೈನ್ ಬರುತ್ತೆ ನೋಡಿ. ಇಷ್ಟು ಇಂದ ನಾವು ಸ್ಟ್ರೈಟನ್ನು ಹಾಕೋಬೇಕು. ಯಾವ ರೀತಿ ಹಾಕೋತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಮತ್ತು ನಮಗೆ ಎಷ್ಟು ಸ್ಲೀವ್ಸ್ ಲೂಸ್ ಬೇಕು ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ನಮಗೆ ಹನ್ನೆರಡು ಇಂಚು ಸುತ್ತಳತೆ ಇದೆ. ಈ ಕಡೆ ಆರು ಇಂಚು, ಆ ಕಡೆ ಆರು ಇಂಚು. ನೋಡಿ, ಈ ಕಡೆ ಆರು ಇಂಚು ಅಂದರೆ ನಾನು ಐದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಸ್ವಲ್ಪ ಒಳಗಡೆಗೆ ಇರಲಿ. ನಾವು ಅಕಸ್ಮಾತ್ ಲೂಸ್ ಆಯಿತು ಅಂತ ಏನಾದ್ರು ಫಿಟ್ ಮಾಡ್ಕೋಬೇಕಾದ್ರೆ ಅವೆಲ್ಲ ತೊಂದರೆ ಆಗುತ್ತೆ. ಇಲ್ಲಿ ಐದೂವರೆ ಇಂಚಿಗಂಟ ಮಾರ್ಕ್ ಮಾಡ್ತೀನಿ. ಇಲ್ಲೂ ಅಷ್ಟೇ, ಇಲ್ಲಿಂದ ಐದೂವರೆ ಇಂಚುವರೆಗೂ ನಾನು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ನೋಡಿ ಈ ರೀತಿ ಕಟಿಂಗನ್ನು ಮಾಡಿ ಇಟ್ಕೋಬೇಕು. ಈಗ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಪೇಪರ್ನ ಅಳತೆಗೆ ನೋಡಿ ಆ ರೀತಿ ಅದೇನೈತೆ ಅಲ್ಲಿಗೆ ಬರ್ಕೋಬೇಕಾಗತ್ತೆ. ನೋಡಿ, ಸ್ಟ್ರೈಟಾಗಿ ಬರ್ಕೊಳ್ಳೋಣ. ಪುನಃ ಇದನ್ನೇ ಇಟ್ಟು ನೋಡಿ, ಅದನ್ನೇ ಇಟ್ಟು ಈ ರೀತಿ ಕೊನೆಯವರೆಗೂ ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೋಬೇಕು. ಆಗಿ ಬರಲಿ. ನೋಡಿ, ಈ ರೀತಿ ಇಲ್ಲಿಂದ ನೋಡಿ, ಇಲ್ಲಿಂದ ಈ ರೀತಿ ಇಟ್ಕೊಂಡು ಈ ರೀತಿ ನೋಡಿ.
ನೋಡಿ, ಇಷ್ಟು ನಮಗೆ ಸ್ಲೀವ್ಸ್ ಲೂಸು. ಇಷ್ಟಕ್ಕೆ ನಾವು ಮಾರ್ಕನ್ನು ಮಾಡ್ಕೊಂಬಿಡೋಣ. ಮಾರ್ಕನ್ನು ಮಾಡಿಕೊಂಡು ನೋಡಿ, ಇಲ್ಲಿ ಇಲ್ಲಿ ಯಾವ ಗೆರೆ ಇದೆಯಲ್ಲ, ಈ ಗೆರೆಗೆ ಕರೆಕ್ಟಾಗಿ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಇಲ್ಲಿವರೆಗೆ ಅದು ಯಾವ ರೀತಿ ಇದೆ ಸ್ಟ್ರೈಟಾಗಿ ಇಲ್ಲಿ ನೋಡಿ, ಈ ರೀತಿ ಇಲ್ಲೇನಿದೆ ಆ ರೀತಿ ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಳ್ಳಿ. ಇದೆಷ್ಟಿದೆ ಅಷ್ಟು ಗೆರೆ ಬರಬೇಕು. ಅಷ್ಟು ಡಿಸ್ಟೆನ್ಸಲ್ಲಿ ಗೆರೆಗಳು ಬರುತ್ತೆ. ಇಲ್ಲಿವರೆಗೂ ಗೆರೆ ಬರಲಿ ಸ್ಟ್ರೈಟಾಗಿ. ನೋಡಿ, ಈ ಈ ಲೈನ್ಸ್ ಏನಿದೆಯಲ್ಲ, ಈ ಲೈನ್ಸ್ ಈ ರೀತಿ ಸೇರ್ಕೋಬೇಕು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಇದ್ರ ಮುಂದಿನ ವೀಡಿಯೋಸ್ಗಳಲ್ಲಿ ಇದ್ರ ವರ್ಕನ್ನು ಯಾವ ರೀತಿ ಮಾಡ್ತೀನಿ ಅಂತ ಕರೆಕ್ಟಾಗಿ ಮೇಲ್ಗಡೆ ಕೆಳಗಡೆ ಒಂದೇ ಸ್ಟ್ರೈಟ್ ಬರಬೇಕು, ಕ್ರಾಸಾಗಿ ಬರುತ್ತೆ ಡಿಸೈನ್ ಇದು. ಇಲ್ಲಿವರೆಗೂ ತೋರಿಸ್ತೀನಿ ಹೇಗೆ ಬಂತು ಬಂತು ಅಂತ. ಇಲ್ಲಿಗೆ ಸೇರಿಸಿದ್ರೆ ಸಾಕು, ಇಲ್ಲಿ ನಮಗೆ ಕಟಿಂಗ್ ಹೋಗುತ್ತೆ, ಸ್ಟಿಚಿಂಗ್ ಹೋಗುತ್ತೆ. ಇದು ಅಷ್ಟೇ ಹಿಂಗೆ. ಈಗ ನೋಡಿ, ಇಲ್ಲಿಂದ ಇಷ್ಟು ಅಳತೆ ತಗೊಂಡು ಇಲ್ಲಿಂದ ಇಲ್ಲಿಗೆ ಸೇರಿಸ್ಕೋಬೇಕು. ಇವೆಲ್ಲ ನಮಗೆ ಕಟಿಂಗ್ ಸ್ಟಿಚಿಂಗ್ಗೆ ಹೋಗುತ್ತೆ. ನೋಡಿ, ಇದು ಇಲ್ಲಿಗೆ ಸೇರಿದ್ರೆ ಸಾಕು. ಇದು ಅಷ್ಟೇ ಇಲ್ಲಿಗೆ ಸೇರಿದ್ರೆ ಸಾಕು. ಇದು ಅಷ್ಟೇ ಕಟಿಂಗ್ ಸ್ಟಿಚಿಂಗ್ ಹೋಗುತ್ತೆ. ಇಲ್ಲಿ ನೋಡಿದ್ರಲ್ಲ, ಇದನ್ನು ನಾನು ಸೆಂಟರ್ಗೆ ಅಂತ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಹಾಕೊಂಡಿದ್ದು. ಇದನ್ನು ಅಳಿಸ್ಬಿಡೋಣ ಈಗ. ಈಗ ನೋಡಿ, ಇದಿಷ್ಟನ್ನು ನಾವು ಮಾಡೋದು ಬೇಡ, ಯಾಕೆ ಅಂದರೆ ನಮಗೆ ಇಲ್ಲಿ ಕಟಿಂಗು ಸ್ಟಿಚಿಂಗ್ ಹೋಗೋದ್ರಿಂದ ನಾವು ಏನಿಲ್ಲಿ ಇಷ್ಟಿಷ್ಟು ಬಂದಿದೆ ನೋಡಿ, ಇಷ್ಟಿಷ್ಟಕ್ಕೆ ಲಾಸ್ಟ್ ಮಾಡ್ಕೊಂಡು ಇದನ್ನು ಕೊನೆ ಮಾಡ್ಕೋಬೇಕಾಗತ್ತೆ. ಈಗ ನೋಡಿದ್ರಲ್ಲ, ಇಲ್ಲಿವರೆಗೂ ಬೇಸಿಕ್ ಬರುತ್ತೆ, ಇಲ್ಲಿವರೆಗೂ ಬೇಸಿಕ್ ಬರುತ್ತೆ, ಇಲ್ಲಿಂದ ಡಿಸೈನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದು ಯಾವ ರೀತಿ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಿಷ್ಟು ಜಾಗ ಏನಕ್ಕೆ ಅಂತ ಇನ್ನೊಂದು ಸತಿ ಹೇಳ್ತೀನಿ ನಾನು. ಬೇಸಿಕ್ ಡಿಸೈನ್ ಮಾಡೋದಕ್ಕೆ ನಾನು ಈ ಈ ಜಾಗನ ಬಿಟ್ಕೊಂಡಿದ್ದೀನಿ. ಸ್ಲೀವ್ಸ್ ಇದರ ಫ್ರಂಟ್ ಆ್ಯಂಡ್ ಬ್ಯಾಕ್ ಡಿಸೈನ್ನ ಅಪ್ಲೋಡ್ ಮಾಡಿದ್ರೆ ಬ್ರೈಡಲ್ ಡಿಸೈನ್ ಇದು ನಿಮಗೆ ಗೊತ್ತಾಗತ್ತೆ. ಇದಿಷ್ಟನ್ನು ನಾನು ಯಾವ ಡಿಸೈನನ್ನು ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಿಮ್ಮ ಅಭಿ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. Thank you.